ಸ್ನೇಹಿತರೆ ನಮಸ್ತೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು Murali Maluru. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ದೇಶದ ಸಂವಿಧಾನದ ಪೀಠಿಕೆಯದ್ದೇ ವಿಚಾರ, ಅದರದ್ದೇ ಚರ್ಚೆ. ಜಾತ್ಯತೀತ ಪದ ಬೇಕಾ, ಸಮಾಜವಾದಿ ಪದ ಬೇಕಾ, ಇವೆರಡನ್ನೂ ಕಿತ್ತಾಕಿ ಏನಕ್ಕೆ ಅದು ಮೂಲ ಸಂವಿಧಾನದಲ್ಲಿ ಅದಿಲ್ಲ ಅದಿಲ್ಲ ಇದಿಲ್ಲ ಅಂತ ಮೈ ಪರ್ಚ್ಕೊಂಡು ಮಾತನಾಡ್ತಾ ಇದ್ದಾರೆ. ಏನು ಸೀಸನ್ ಬಂದಿದೆ ಅಂತ ಕಿತ್ತಾಕಕ್ಕೆ ಅದೇನು ಮಾವಿನಕಾಯ ಅಥವಾ ಮಾವಿನ ಹಣ್ಣ? ಕೆಲ್ಸಕ್ಕೆ ಬಾರದವರೆಲ್ಲ ಸಂವಿಧಾನದ ಬಗ್ಗೆ ಮಾತನಾಡೋದೇ ಆಗೋಯ್ತು. ಇವ್ರ ಮನೆ ಪಂಚಾಂಗ ಅಂದ್ಕೊಂಡಿದ್ದಾರೋ ಏನೋ. ಮಾಡೋಕ್ಕೆ ಕೆಲಸ ಇಲ್ಲದೆ ಇದ್ದಾಗಲೆಲ್ಲ ಇಂಥದ್ದೊಂದು ಮಾತುಗಳನ್ನು ಮಾತನಾಡೋದು, ಜನರನ್ನು ಹುಚ್ಚೆಬ್ಸೋದು. ಒಬ್ಬೊಬ್ಬರನ್ನು ದೇಶದ್ರೋಹದ ಕೇಸಲ್ಲಿ ಏರೋಪ್ಲೇನನ್ನು ಹತ್ತಿಸಿ ವರ್ಷಾನುಗಟ್ಟಲೆ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡಬೇಕು ಇವರನ್ನೆಲ್ಲ. ಮಾತೆತ್ತಿದ್ರೆ ಸಂವಿಧಾನ ಬದಲಾಗಬೇಕು, ಮನುಸ್ಮೃತಿ ಅನ್ನೋದು ಬರಬೇಕು. ದೇಶ ಇವರ ಪಿತ್ರಾರ್ಜಿತ ಆಸ್ತಿ ಅನ್ನೋ ಥರ ಇವರು ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಈ ಮಾತುಗಳನ್ನೇ ಮಾತನಾಡ್ತಾ ಬಂದಿದ್ದಾರೆ. ಈ ವಿವಾದವನ್ನು ನೀವೆಲ್ಲರೂ ಸಹ ಗಮನಿಸಿದಿರಿ. ಜೊತೆಗೆ ಒಂದಷ್ಟು ಜನ ಇದರ ಬಗ್ಗೆ ರಿಯಾಕ್ಟ್ ಕೂಡ ಮಾಡಿದಿರಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಸಂವಿಧಾನದ ಪೀಠಿಕೆಯಲ್ಲಿ ಜಾತ್ಯತೀತ ಮತ್ತು ಸಮಾಜವಾದ ಅನ್ನುವಂಥ ಪದಗಳನ್ನು ಸೇರಿಸಿರೋದರ ಬಗ್ಗೆ RSS ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ದತ್ತಾತ್ರೇಯ ಹೊಸಬಾಳೆ ಅನ್ನುವಂತಹ ಆಸಾಮಿ ಹೊಸ ವಿವಾದವನ್ನು ಈಗ ಹುಟ್ಟಾಕಿದ್ದಾನೆ. ಹೊಸ ವಿವಾದ ಏನಲ್ಲ, ಇದು ಹಳೇದೇ, ಮತ್ತೆ ಮುನ್ನೆಲೆಗೆ ತಂದಿದ್ದಾನೆ ಅಂತ ಹೇಳಬೇಕು. ಮೇಲ್ನೋಟಕ್ಕೆ ಈ ಒಂದು ಮನುಷ್ಯ ಯಾರಿದ್ದಾರೆ ಏನೋ ಒಂದು ಹೇಳಿದ್ದಾನೆ ಅಂತೇಳಿ ನಿರ್ಲಕ್ಷ್ಯ ಮಾಡ್ಬೋದು. ಬಟ್ ಅದರ ನಂತರ ಆಗ್ತಿರುವಂಥ ಪರಿಣಾಮ ಈಗ ಸಂವಿಧಾನದ ಪೀಠಿಕೆ ವಿಚಾರವಾಗಿ ಸಂಘ ಪರಿವಾರ ಇಬ್ಸಿರುವಂತಹ ಕಿಡಿ ಈಗ ಎಲ್ಲ ಕಡೆ ಅನಾಹುತದ ಗಾಳಿಯನ್ನು ಬೀಸ್ತಾ ಇದೆ. ಇದೆಲ್ಲದರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, RSS ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಅನ್ನುವಂತಹ ಆಸಾಮಿ ಇಂದಿರಾ ಗಾಂಧಿ ಆಡಳಿತದ ಕಾಲದ ಏನು ತುರ್ತು ಪರಿಸ್ಥಿತಿ ವಿಚಾರವಾಗಿ ಹಮ್ಮಿಕೊಂಡಿದ್ದಂತಹ ಒಂದು ವಿಚಾರಗೋಷ್ಠಿಯಲ್ಲಿ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಸಂವಿಧಾನದ ಪೀಠಿಕೆಯಿಂದ ಕಿತ್ತೆಸೆದು ಅದನ್ನು ತುರ್ತು ಪರಿಸ್ಥಿತಿಯ ಮೊದಲಿದ್ದ ಏನು ತುರ್ತು ಪರಿಸ್ಥಿತಿಗಿಂತಲೂ ಮೊದಲೇ ಇದ್ದಂತೆ ಮಾಡಬೇಕು. ಜೊತೆಗೆ ಈ ಪದಗಳ ಸೇರ್ಪಡೆಗೆ ಕಾಂಗ್ರೆಸ್ ಅನ್ನುವಂತಹ ಪಕ್ಷ ಕ್ಷಮೆಯನ್ನು ಯಾಚಿಸಬೇಕು ಅಂತ ಕರೆಯನ್ನು ಕೊಟ್ಟಿದ್ದಾರೆ. ದತ್ತಾತ್ರೇಯ ಹೊಸಬಾಳೆ ಈ ಹೇಳಿಕೆ ಕೊಟ್ಟ ಬೆನ್ನಲ್ಲೇ RSS ಮುಖವಾಣಿ ಪತ್ರಿಕೆ ಏನಿದೆ, ಆರ್ಗನೈಸರ್ ಅನ್ನುವಂತಹ ಪತ್ರಿಕೆ, ಹೊಸಬಾಳೆ ಅವರ ಆಶಯ ಅವುಗಳನ್ನು ಕಿತ್ತಾಕಬೇಕು ಅಂತಲ್ಲ, ಬದಲಿಗೆ ಅದರ ಮೂಲ ಚೈತನ್ಯವನ್ನು ಪುನಃ ಸ್ಥಾಪಿಸಬೇಕು ಅಂತ ಕರೆ ನೀಡಲಾಗಿದೆ ಅಂತ RSS ತನ್ನ ಮುಖವಾಣಿ ಆರ್ಗನೈಸರ್ನಲ್ಲಿ ಬರ್ಕೊಂಡಿದ್ದಾರೆ. ಈ ಆರ್ಗನೈಸರ್ನಲ್ಲಿ ಪ್ರಕಟಣೆಗೊಂಡಂತಹ ಒಂದು ಲೇಖನವೊಂದರಲ್ಲಿ ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಭಾರತವನ್ನು ಜಾತ್ಯತೀತ ಫೆಡರಲ್ ಸಮಾಜವಾದಿ ರಾಜ್ಯಗಳ ಒಕ್ಕೂಟ ಅಂತ ವಿವರಿಸುವಂತಹ ಪ್ರಸ್ತಾಪವನ್ನು ಬಿ ಆರ್ ಅಂಬೇಡ್ಕರ್ ಅವರು ಮತ್ತು ಸಂವಿಧಾನದ ಸಭೆ ಒಪ್ಕೊಂಡಿರಲಿಲ್ಲ. ನಲವತ್ತೆರಡನೇ ತಿದ್ದುಪಡಿ ಮೂಲಕ ಸಂವಿಧಾನದ ಪೀಠಿಕೆಯಲ್ಲಿ ಆ ಪದಗಳ ಸೇರ್ಪಡೆಯು ರಾಜಕೀಯ ತಂತ್ರವಾಗಿತ್ತು. ಇದನ್ನೇ ಹೊಸಬಾಳೆ ಅವರ ಮಾತು ಪ್ರತಿಪಾದಿಸುತ್ತೆ. ಅವರ ಕರೆಯು ಕಾಂಗ್ರೆಸ್ ತುರ್ತು ಸ್ಥಿತಿ ವೇಳೆ ನೀತಿಗಳ ವಿರೂಪಗಳಿಂದ ಮುಕ್ತವಾದ ಹಾಗೂ ಮೂಲ ಚೈತನ್ಯ ಪುನಃಸ್ಥಾಪಿಸಲ್ಪಟ್ಟ ಸಂವಿಧಾನದ ಬಗ್ಗೆ ಆಗಿದೆ ಅಂತ ಬರ್ಕೊಂಡಿದ್ದಾರೆ. ಈ ಡಬಲ್ ಗೇಮ್ ಹೇಳಿಕೆ ಯಾಕೆ ಬಂತು ಅಂತಂದರೆ, ಸಂವಿಧಾನದ ಆಶಯದ ಪರವಾಗಿ ನಿಂತವರು ಯಾರ್ಯಾರು ಇದ್ದಾರೋ ಈ ಹೊಸಬಾಳೆ ಹೇಳಿಕೆ ವಿರುದ್ಧ ಮಾತನಾಡೋಕ್ಕೆ ಶುರು ಮಾಡಿದ್ರಲ್ಲ, ಆಗ ಈ ಹೇಳಿಕೆ ಬಂದಿದ್ದು ಇವರ RSS ಕಚೇರಿಯಿಂದ. ಇಷ್ಟೆಲ್ಲ ಆದಮೇಲೆ ಬಿಲ್ದಲ್ಲಿ ಅಡಗಿ ಕುಳಿತಿದ್ದಂತಹ ಒಂದಷ್ಟು ಸಂಘಿ ವಿಚಾರಧಾರೆಗಳ ಒಂದಷ್ಟು ಝೋಂಬಿಗಳು ಅವ್ರು ಎಲ್ಲಿದ್ರೋ ಗೊತ್ತಿಲ್ಲ, ಡೈರೆಕ್ಟಾಗಿ ಒಬ್ಬೊಬ್ಬರ ಬಾಯಲ್ಲೂ ಈ ಒಂದು ಮಾತುಗಳು ಹರಿದಾಡೋಕ್ಕೆ ಶುರುವಾಯಿತು. ನಮ್ಮ ಒಕ್ಕೂಟ ವ್ಯವಸ್ಥೆಯ ರಾಜ್ಯವಾಗಿರುವಂತಹ ಏನು ಅಸ್ಸಾಂ ರಾಜ್ಯದ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರು ಸಂವಿಧಾನದ ಪ್ರಸ್ತಾಪನೆಯಲ್ಲಿರುವಂತಹ ಸಮಾಜವಾದ ಮತ್ತು ಜಾತ್ಯತೀತ ಪದಗಳಿಗೆ ಭಾರತದ ನಾಗರಿಕತೆಯಲ್ಲಿ ಯಾವುದೇ ಜಾಗವಿಲ್ಲ ಅನ್ನುವಂಥ ಮಾತನ್ನು ಆಡಿದ್ರು. ಹೀಗಾಗಿ ಸಂವಿಧಾನದ ಪೀಠಿಕೆಯಲ್ಲಿ ಅವೆರಡೂ ಪದಗಳು ಅಪ್ರಸ್ತುತ, ಅವೆರಡೂ ಪದಗಳು ಪಾಶ್ಚಾತ್ಯ ಪರಿಕಲ್ಪನೆಗಳಾಗಿದ್ದು ಈ ಒಂದು ಪದಗಳನ್ನು ಸಂವಿಧಾನದಿಂದ ತೆಗೆದು ಹಾಕಬೇಕು. ಸ್ವತಃ ನಾನೊಬ್ಬ ಕಟ್ಟರ್ ಹಿಂದುತ್ವವಾದಿ, ಹೀಗಿರುವಾಗ ಸಂವಿಧಾನದ ಅಡಿಯಲ್ಲಿ ನಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿದ್ದೀನಿ, ಹಾಗಾಗಿ ನಾನು ಹೇಗೆ ಜಾತ್ಯತೀತನಾಗಲಿ ಅಂತ ಮಾತನಾಡಿದ್ದಾರೆ. ಇವರು ಮಾತಾಡೋ ಮಾತಿಗೆ ಏನಾದರೂ ವ್ಯಾಲ್ಯೂ ಇದೆಯಾ ಅಂತ ಒಂಚೂರು ನೀವು ಅರ್ಥ ಮಾಡ್ಕೋಬೇಕು. ಒಬ್ಬ ತಿಕ್ಕಲು ಹತ್ತಿದಂಥ ಮನುಷ್ಯ ಕೂಡ ಈ ರೀತಿ ಮಾತನಾಡಲ್ಲ. ಬಹುಶಃ ಈತ ಅದನ್ನೂ ದಾಟಿರಬಹುದು ಅಂತ ಅನಿಸುತ್ತೆ. ಮತ್ತು ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಭಾರತದಂತಹ ದೇಶಕ್ಕೆ ಸಮಾಜವಾದದ ಅಗತ್ಯವಿಲ್ಲ, ಜಾತ್ಯತೀತತೆ ನಮ್ಮ ದೇಶದ ಸಂಸ್ಕೃತಿಯೇ ಅಲ್ಲ ಅಂತ ಶರ ಬರೆದ್ರು. ಇನ್ನೊಬ್ಬ ಪುಣ್ಯಾತ್ಮ ಇದ್ದಾನೆ ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್, ಹೊಸಬಾಳೆ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡು ಸರಿಯಾಗಿ ಯೋಚಿಸುವಂತಹ ನಾಗರಿಕರು ಈ ಒಂದು ಕರೆಯನ್ನು ಬೆಂಬಲಿಸ್ತಾರೆ ಅಂತ ಇವರ ಜೊತೆ ನಾನು ಇದ್ದೀನಿ ಅಂತ ಹೇಳಿ ಈತನು ಒಂದು ಹೇಳಿಕೆಯನ್ನು ಕೊಟ್ಟ. ಸಂವಿಧಾನದ ಆಶಯಗಳ ವಿರುದ್ಧ ಅಂತಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಒಂದಷ್ಟು ಸೋಂಕು ಪೀಡಿತರು ಸುಮ್ಮನೆ ಕೂತಿರ್ತಾರ? ನೆವರ್. ಇವರು ಕೂರುವಂಥ ಮನುಷ್ಯತ್ವನೇ ಇವ್ರದಲ್ಲ. ಸಿ ಟಿ ರವಿ ಅನ್ನುವಂತಹ ಮಹಾ ಮಹಾನುಭಾವ RSS ನ ಕಟ್ಟಾಳು, RSS ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಅವರು ಹೇಳಿಕೆ ನೀಡಿರುವುದರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ತಪ್ಪೇನಿದೆ ಅಂತೇಳಿ ಇವರು ಮಾಧ್ಯಮಗಳಿಗೆ ಇವರು ಮರುಪ್ರಶ್ನೆಯನ್ನು ಮಾಡ್ತಾರೆ. ಇನ್ನು ಅಶ್ವತ್ಥ ನಾರಾಯಣ್ ಅವರು, ಅಶ್ವತ್ಥ ನಾರಾಯಣ್ ಅಂತಹ ವ್ಯಕ್ತಿ ಇದಾರಲ್ಲ, ಆತ ಈ ರಾಜ್ಯದ ಉಪಮುಖ್ಯಮಂತ್ರಿ ಸ್ಥಾನಕ್ಕೇರಿದಂತಹ ವ್ಯಕ್ತಿ ಈತ. ಅಂಬೇಡ್ಕರ್ ನಮಗೆ ಏನೂ ಕೊಟ್ಟಿಲ್ಲ, ಜಾತ್ಯತೀತ ಮತ್ತು ಸಮಾಜವಾದ ಪದ ನಮಗೆ ಬೇಕಾಗಿಲ್ಲ ಅಂತಾರೆ. ಈತನ ಮಾತನ್ನು ಒಂಚೂರು ಗಮನಿಸಿ. ಇವ್ರದೇ ಜನ ಮಾತನಾಡೋದು ಇಂದಿರಾ ಗಾಂಧಿಯವರು ಈ ಒಂದು ಜಾತ್ಯತೀತ ಸಮಾಜವಾದ ಪದಗಳನ್ನು ಸೇರಿಸಿದ್ರು ಅಂತ. ಬಟ್ ಮಾನ್ಯ ಅಶ್ವತ್ಥ ನಾರಾಯಣವರು ಅಂಬೇಡ್ಕರ್ ನಮಗೆ ಏನೂ ಕೊಟ್ಟಿಲ್ಲ ಅಂತ ಮಾತನಾಡ್ತಾರೆ. ಯಾವುದಕ್ಕೆ ಯಾವುದನ್ನು ಲಿಂಕ್ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಒಕ್ಕಲಿಗ ಸಮಾಜದ ಬುದ್ಧಿಜೀವಿಗಳು ಮೊದಲು ಹಳೇದು ಅಂತ ನಿಮ್ಮ ಹತ್ರ ಕಿತ್ತೋಗಿರೋದು ಒಂದಷ್ಟು ಏನಾದರೂ ನಿಮ್ಮಲ್ಲಿ ಇದ್ದರೆ ದಯವಿಟ್ಟು ಪ್ಲೀಸ್ ಇವರ ಅಡ್ರೆಸ್ಗೆ ಚೂರು ಕಳಿಸ್ಕೊಡ್ಬೇಕು. ಈತ ಮಾತನಾಡ್ತಿರೋದು ಇಡೀ ಒಕ್ಕಲಿಗ ಸಮುದಾಯ ತಲೆ ತಗ್ಗಿಸ್ಬೇಕು ಅಂತ ಮಾತುಗಳನ್ನು ಈತ ಮಾತನಾಡ್ತಾ ಇರುವಂಥದ್ದು.
ಇನ್ನು ಮಾಧ್ಯಮಗಳ ಒಡೆಯನೊಬ್ಬ ಇದ್ದಾನೆ ನಮ್ಮಲ್ಲಿ, ಚರ್ಚೆ ಆಗಲಿ ಬಿಡಿ ಅನ್ನುವಂಥ ಮಾತನ್ನು ಹೇಳ್ತಾನೆ. ಯಾವುದು ಸಂವಿಧಾನದ ಬಗ್ಗೆ ಚರ್ಚೆ ಆಗಲಿ ಅನ್ನುವಂಥದ್ದು. ಅದ್ಯಾವ ವ್ಯಕ್ತಿ ಈತನನ್ನು ಪತ್ರಕರ್ತ ಅಂತ ಕರೆದನೋ ಗೊತ್ತಿಲ್ಲ. ಇವತ್ತು ಪತ್ರಿಕಾ ದಿನಾಚರಣೆ, ನಾನು ಪತ್ರಕರ್ತ ಅಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂಥೇಳಿ ಈತ ಜನರ ಮುಂದೆ ಬಂದು ಮಾತನಾಡಿದರೆ ಜನ ಅಟ್ಲೀಸ್ಟ್ ಕ್ಷಮಿಸ್ಬೋದು. ಸಂವಿಧಾನದ ಬಗ್ಗೆ ಚರ್ಚೆ ಆಗಬೇಕಂತ ಈತನ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಈತನ ತಲೆಯಲ್ಲಿರುವಂಥ ಸಗಣಿಯನ್ನು ಒಂಚೂರು ತೊಳೆದುಕೊಳ್ಳೋದು ಉತ್ತಮ ಅಂತ ಅನಿಸುತ್ತೆ. ಸ್ನೇಹಿತರೆ, ಹೀಗೆ ಹೇಳ್ತಾ ಹೋದರೆ ದಂಡಿ ದಂಡಿ ಹೇಳಿಕೆಗಳು ಸಿಗ್ತವೆ, ಏನು ಸಂವಿಧಾನದ ವಿರುದ್ಧವಾಗಿ ಮಾತನಾಡಿರುವಂಥದ್ದು. ಎಲ್ರಿಗೂ ಗೊತ್ತಿರುವಂತೆ ಈ ನಮ್ಮ ದೇಶದಲ್ಲಿ ಸಂವಿಧಾನದ ವಿರುದ್ಧವಾಗಿ ಯಾರಾದರೂ ಹೇಳಿಕೆ ಕೊಡ್ತಾರೆ ಅಂತಂದರೆ ಅದು ಬೇರೆ ಯಾರೂ ಅಲ್ಲ, ಅದು ಕೇವಲ RSS ನವರು ಮಾತ್ರ. ಈ ಒಂದು ವಿಚಾರವನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಭಾರತದ ಸಂವಿಧಾನದ ಮೇಲೆ ಮಾಡಿರುವಂಥ ನೇರ ದಾಳಿಗೆ RSS ಮತ್ತು ಬಿ ಜೆ ಪಿ ನಾಯಕರು ಸ್ಪೆಷಲ್ ಆಗಿರುವಂಥ ಕೊಡುಗೆಗಳನ್ನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇವರ ಮೂಲ ಆಶಯನೇ ಭಾರತದ ಸಂವಿಧಾನವನ್ನು ಬದಲಾಯಿಸಬೇಕು ಅನ್ನುವಂಥದ್ದು. ಇವರು ಈ ಹಿಂದೆಯಿಂದಲೂ ಕೊಡ್ತಿರುವಂಥ ಏಕೈಕ ವಿಚಾರ ಅಂದರೆ ಇದೇನೆ. ರಾಜ್ಯದಲ್ಲಿ ಈ ಹಿಂದೆ ಹಿಂದುತ್ವ ರಾಜಕಾರಣದ ಮೂಲಕವೇ ರಾಜಕೀಯ ವ್ಯವಸ್ಥೆ ರೂಪುಗೊಳ್ಳಬೇಕು, ಸಂವಿಧಾನ ಈ ದೇಶಕ್ಕೆ ಮಾರಕ ಅಂತ ಹೇಳ್ತಿದ್ದಂತಹ ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ ಈಗ ಎಲ್ಲಿದ್ದಾರ ಗೊತ್ತಿಲ್ಲ ಪಾಪ, ಕಟ್ಟರ್ ಹಿಂದುತ್ವವಾದಿಯನ್ನು ಇದೇ ಬಿ ಜೆ ಪಿಗರು ಮೂಲೆ ಗುಂಪು ಮಾಡಿ ಬಿಸಾಕಿದರು. ಬಟ್ ಈ ವ್ಯಕ್ತಿ ರಾಜಕೀಯದಲ್ಲಿ ಸಕ್ರಿಯನಾಗಿದ್ದಾಗ ಏನೋ ಆ ಒಂದು ಟೈಮಲ್ಲಿ ನಮ್ಮ ಸಮಾಜವನ್ನು ಎಷ್ಟು ಸಾಧ್ಯವೋ ಅಷ್ಟು ಹಾಳು ಮಾಡಿ ಹಾನಿ ಮಾಡಿ ಬಿಸಾಕಿದರು. ಅದು ಕೂಡ ನೇರವಾಗಿ ಯಾವುದೇ ರೀತಿಯ ಅಂಜಿಕೆ, ಅಳುಕು, ಮಾನ ಮರ್ಯಾದೆ ಇಲ್ಲದೆ ಸಂವಿಧಾನದ ಮೇಲೆ, ಅದರ ಆಶಯಗಳ ಮೇಲೆ ದಾಳಿ ಮಾಡಿದ್ದ. ಆಗಲೂ ಕೂಡ ಯಾವೊಬ್ಬ B J P R S ಎಸ್ನ ಜನ ಈತನ ಹೇಳಿಕೆಯನ್ನು ವಿರೋಧಿಸಕ್ಕೆ ಹೋಗಲೇ ಇಲ್ಲ. ತನ್ನ ಕ್ಯಾಬಿನೆಟ್ ಸಚಿವನೇ ಆಗಿರುವಂತಹ ಈತ ಯಾರೋ ಅನಂತಕುಮಾರ್ ಹೆಗಡೆ ಅನ್ನುವಂಥ ವ್ಯಕ್ತಿ ಈ ರೀತಿಯಾದಂಥ ಒಂದು ಹೇಳಿಕೆ ಕೊಡ್ತಿದ್ರು ಕೂಡ ನಮ್ಮ ದೇಶದ ಸ್ವತಃ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಕೂಡ ತನಗೇನೂ ಗೊತ್ತಿಲ್ಲ ಅನ್ನುವಂತೆ ಕಣ್ಣು ಕಿವಿ ಬಾಯಿಯನ್ನು ಮುಚ್ಚಿಕೊಂಡು ಕೂತಿದ್ರು. ಇಂಥ ಟೈಮಲ್ಲೇ ನಮಗೆ ಒಂದು ರೀತಿ ಆಶ್ಚರ್ಯ ಅನ್ಸೋದು ಪ್ರಧಾನಿ ನರೇಂದ್ರ ಮೋದಿ ಅವರ ಮೌನ ಅನ್ನುವಂಥದ್ದು. ಅವರಿಗೆ ಲವ್ ಅನಿಸುವಂತಹ ಸಂಸ್ಕೃತ ಭಾಷೆಯ ನಾಡ್ನುಡಿ ಥರ ಮೌನಂ ಸಮ್ಮತಿ ಲಕ್ಷಣಂ ಅಂತಿದೆಯಲ್ಲ, ಆ ರೀತಿ ಸಂವಿಧಾನ ವಿರೋಧಿ ಹೇಳಿಕೆ ಬಂದಾಗ ಯಾವುದೇ ಟೈಮಲ್ಲಿ ಬಂದರೂ ಕೂಡ ಮೋದಿಯವರು ತುಟಿಕ್ ಪಿಟಿಕ್ ಅಂತ ಅನ್ನಲೇ ಇಲ್ಲ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇವತ್ತು ಇಂದಿರಾ ಗಾಂಧಿ ಕಾಲದ ತುರ್ತು ಪರಿಸ್ಥಿತಿಯನ್ನು ಮುಂದೆ ಇಟ್ಕೊಂಡು ಸಂವಿಧಾನದ ಮೇಲೆ ಪ್ರಹಾರ ಮಾಡ್ತಿರುವಂತಹ ಯಾವೊಬ್ಬ RSS ನಾಯಕರೇ ಆಗಲಿ ಮತ್ತು ಅವತ್ತಿನ ಜನಸಂಘದ ನಾಯಕರೇ ಆಗಲಿ, ಯಾರೂ ಸಹ ತುರ್ತು ಪರಿಸ್ಥಿತಿಯನ್ನು ವಿರೋಧ ಮಾಡಿದಂಥವರಲ್ಲ. ನೆನಪಿಟ್ಕೊಳ್ಬೇಕಾಗಿರುವಂಥ ವಿಚಾರ ಇದು. ಇಲ್ಲಿರುವಂಥ ವೇಸ್ಟ್ ಫೆಲೋಗಳು ನಾನು ಜೈಲಿಗೆ ಹೋಗಿದ್ದೆ, ನಾನು ಹಿಂಗಾಗಿದ್ದೆ, ನಾನು ಹಂಗಾಗಿದ್ದೆ ಅಂತ ಪುಂಗುವಂತಹ ಭಾಷಣಗಳನ್ನು ದಯವಿಟ್ಟು ಯಾರೂ ಸಹ ನಂಬೋದಕ್ಕೆ ಹೋಗಬೇಡಿ. ಇವರು ಯಾರೂ ಸಹ ಏನು ತುರ್ತು ಪರಿಸ್ಥಿತಿಯನ್ನು ಇವರು ವಿರೋಧ ಮಾಡಿದಂಥ ವ್ಯಕ್ತಿಗಳೇ ಅಲ್ಲ.
ಈ ತುರ್ತು ಪರಿಸ್ಥಿತಿ ಆದ ಮೇಲೆ ಬಂದಂತಹ ಜನತಾ ಸರ್ಕಾರದ ಭಾಗವಾಗಿದ್ದಂತಹ ಇವತ್ತಿನ ಬಿ ಜೆ ಪಿಯ ಯಾವ ನಾಯಕರೂ ಕೂಡ ಅವತ್ತು ಇಂದಿರಾ ಗಾಂಧಿಯವರ ಸಂವಿಧಾನದ ಈ ಒಂದು ತಿದ್ದುಪಡಿಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿಲ್ಲ. ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಇದು. ಇದಲ್ಲದೆ ಎಂಬತ್ತರ ದಶಕದಲ್ಲಿ ಇಂದಿನ ಏನು ಜನಸಂಘ ಬಿ ಜೆ ಪಿಯಾಗಿ ಹೊಸ ಮರುಹುಟ್ಟು ಪಡೆದಾಗ ಅವರ ಪಕ್ಷದ ಸಂವಿಧಾನದಲ್ಲಿಯೇ ಇವೆರಡೂ ಪದಗಳನ್ನು ತಮ್ಮ ಧ್ಯೇಯ ವಾಕ್ಯಗಳನ್ನಾಗಿ ಬಳಸ್ಕೊಂಡಿದ್ದಾರೆ. ಇದು ಈ ಬಿ ಜೆ ಪಿಯ ಪಕ್ಷದ ಬೂಟಾಟಿಕೆಯ ರಾಜಕಾರಣ ಅಲ್ಲದೆ ಮತ್ತಿನ್ನೇನು? ಆಗೆಲ್ಲ ಬಾಯಿಗೆ ಮಂಡ್ಯದ ಬೆಲ್ಲವನ್ನು ತುಂಬಿಕೊಂಡಿದ್ರಾ? ಈ ಪ್ರಶ್ನೆಯನ್ನು ನಾವು ಕೇಳಬೇಕೋ ಬೇಡವಾ ನೀವೇ ಹೇಳಿ. ಇನ್ನು RSS ಈ ಒಂದು ದೇಶದಲ್ಲಿ ಸಂವಿಧಾನದ ವಿಚಾರವಾಗಿ ಮಾಡಿರುವಂತಹ ಹಾನಿ ಅಷ್ಟಿಷ್ಟು ಅಲ್ಲ ಅಂತಲೇ ಹೇಳಬೇಕು. RSS ನ ಮುಖ್ಯಸ್ಥ ಮೋಹನ್ ಭಾಗವತ್ರಿಂದ ಹಿಡಿದು ಇಂದಿನ ವಿವಾದದ ಕೇಂದ್ರ ಬಿಂದು ಆಗಿರುವಂತಹ ಯಾರು ದತ್ತಾತ್ರೇಯ ಹೊಸಬಾಳೆ ಅವರವರೆಗೂ ಅವರು ಕೊಡ್ತಿರುವಂಥ ಹೇಳಿಕೆಗಳು RSS ಸಂಘಟನೆಯ ಟೆಸ್ಟಿಂಗ್ ಡೋಸ್ ಅಷ್ಟೇ. ಜನ ವಿರೋಧಿಸಿಲ್ಲ ಅಂತಂದರೆ ಅದನ್ನು ಅಧಿಕಾರಯುತವಾಗಿ ಜಾರಿಗೆ ತರೋದು ಇವರ ಒಂದು ಪ್ಲ್ಯಾನ್. ಈ RSS ಸಂಘಟನೆ ತಮ್ಮ ನಮ್ಮ ದೇಶದಲ್ಲಿ ಮಾಡ್ತಾ ಇರುವಂತಹ ಏನು ಈ ಹಿಂದೆ ಕೂಡ ಮಾಡ್ತಾನೆ ಬಂದಿರುವಂಥ ಕುತಂತ್ರದ ಭಾಗ ಕೂಡ ಇದು ಒಂದು ಅಂತಲೇ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಕೇಂದ್ರ ಸರ್ಕಾರದಿಂದ ಏನೋ ದಕ್ಷಿಣ ರಾಜ್ಯಗಳು ತುಂಬ ಗಂಭೀರವಾಗಿ ಎದುರಿಸ್ತಾ ಇರುವಂತಹ ಒಂದು ವಿಚಾರ ಏನಪ್ಪ ಅಂತಂದರೆ ಹಿಂದಿ ಹೇರಿಕೆ ಅನ್ನುವಂಥದ್ದು. ಇದೂ ಕೂಡ RSS ಕುತಂತ್ರದ ಒಂದು ಭಾಗ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಮೊನ್ನೆ ಮೊನ್ನೆ ಬಂದಿರುವಂಥ ಅಂಕಿಅಂಶಗಳನ್ನೇ ಮುಂದೆ ಇಟ್ಕೊಂಡು ಸಾಕ್ಷಿಯಾಗಿ ಇಟ್ಕೊಂಡು ನೋಡೋದಾದರೆ ಭಾಷೆಯ ಅಭಿವೃದ್ಧಿ ಬಗ್ಗೆ ಕೇಂದ್ರ ಸರ್ಕಾರ ಕನ್ನಡ ಭಾಷೆಗೆ ಈ ಒಂದು ಹನ್ನೊಂದು ವರ್ಷಗಳಲ್ಲಿ ಬಿಡುಗಡೆ ಮಾಡಿರುವಂಥದ್ದು ಕೇವಲ ಹನ್ನೆರಡು ಕೋಟಿ ಮಾತ್ರ. ಕನ್ನಡ, ತಮಿಳು, ಮಲಯಾಳಂ ಮತ್ತು ತೆಲುಗು ಮತ್ತು ಒರಿಯಾ ಭಾಷೆ ಅಷ್ಟನ್ನು ಸೇರಿಸಿ ನೋಡಿದರೂ ಕೂಡ ಕೇವಲ ನೂರ ನಲವತ್ತೇಳು ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ ಇವರು. ಬಟ್ ಯಾವುದೇ ಉಪಯೋಗಕ್ಕೆ ಬಾರದಂತಹ, ಅಟ್ಲೀಸ್ಟ್ ಸಂವಹನದ ಭಾಗವೂ ಆಗಿರದೆ ಇರುವಂತಹ ಒಂದು ಭಾಷೆ ಸಂಸ್ಕೃತಕ್ಕೆ ಇವರು ಏನು ಬಿ ಜೆ ಪಿ ಸರ್ಕಾರ ತೆಗೆದಿಟ್ಟಿರುವಂತಹ ದುಡ್ಡು ಎಷ್ಟು ಗೊತ್ತಾ? ಬರೋಬ್ಬರಿ ಎರಡು ಸಾವಿರದ ಐನೂರ ಮೂವತ್ತ ಎರಡು ಕೋಟಿ ರೂಪಾಯಿಗಳು. ಎಲ್ಲಿಂದ ಎಲ್ಲಿಗೆ? ಜಸ್ಟ್ ನೀವು ಅರ್ಥ ಮಾಡ್ಕೋಬೇಕು ಈ ವಿಚಾರಗಳನ್ನು. ಇಷ್ಟೇ ಸಾಕಲ್ವಾ ನಿಮಗೆ RSS ತನ್ನ ಅಜೆಂಡಾಗಾಗಿ ಅದೆಷ್ಟು ದುಡ್ಡು ಬೇಕಾದರೂ ಪೋಲು ಮಾಡ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ. ಆ ಮೂಲಕ ನೇರವಾಗಿ ದೇಶದ ಸಂಸ್ಕೃತಿ ಮೇಲೆ ದಾಳಿ ಮಾಡ್ತಿರೋದು RSS ಮತ್ತು ಬಿ ಜೆ ಪಿ ಮಾತ್ರನೇ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಯಾವುದೇ ರೀತಿಯ ಡೌಟ್ ಬೇಡ, ಡೌಟ್ ಇಟ್ಕೊಳ್ಳೋದಕ್ಕೂ ಸಹ ಹೋಗಬೇಡಿ. ವಿಶ್ವದ ಅದೆಷ್ಟೋ ಸಂವಿಧಾನಗಳಿಗೆ ನಮ್ಮ ಸಂವಿಧಾನ ಅನ್ನುವಂಥದ್ದು, ನಮ್ಮ ಭಾರತದ ಸಂವಿಧಾನ ಅನ್ನುವಂಥದ್ದು ತಾಯಿ ಸ್ಥಾನದಲ್ಲಿದೆ. ಈ ಬಗ್ಗೆ ನಮಗೆ ನಮ್ಮ ಸಂವಿಧಾನ ಮತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತೀವವಾದಂಥ ಹೆಮ್ಮೆ ಇದೆ, ಗರ್ವ ಇದೆ, ಗೌರವ ಇದೆ. ಬಟ್ ಇವತ್ತು RSS ನಮ್ಮ ಸಂವಿಧಾನದ ಮೇಲೆ ಪ್ರಹಾರ ನಡೆಸ್ತಾ ಇದೆ. ಇವತ್ತು ದತ್ತಾತ್ರೇಯ ಹೊಸಬಾಳೆ ಅವರು ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಹಲವಾರು ಝೋಂಬಿಗಳು ಹುಚ್ಚಾಟ ತೋರಿಸೋದಕ್ಕೆ ಕೊಟ್ಟಂತಹ ಡೋಸ್ ಅಷ್ಟೇ ಆಗಿರುವಂಥದ್ದು. ಅವರು ಟೆಸ್ಟಿಂಗ್ ಡೋಸ್ ಕೊಡೋಕ್ಕೆ ಹೋದರು, ಬಟ್ ಇವರೇ ಆ ಡೋಸ್ ತಗೊಂಡು ಜನಗಳ ಮುಂದೆ ಬಂದು ತುಪುಕ್ಕಂತ ಉಗಿಸ್ಕೊಳ್ಳುವ ರೀತಿ ಆಯಿತು.
ಜಾತ್ಯತೀತ ಮತ್ತು ಸಮಾಜವಾದ ಪದ ಅನ್ನುವಂಥದ್ದು ಸಂವಿಧಾನದ ಪೀಠಿಕೆಯಲ್ಲಿ ಇರಲಿ ಇಲ್ಲದೆ ಇರಲಿ, ಆದರೆ ನಮ್ಮ ದೇಶದ ಸಂವಿಧಾನ ಮತ್ತು ಸಂಸ್ಕೃತಿಯ ಆಶಯದ ಭಾಗ ಏನಿದೆ ಅದು ಇದೆ ಅಲ್ವಾ ಅನ್ನುವಂಥದ್ದು. ಅದನ್ನು ಯಾವ ದೊಣ್ಣೆ ನಾಯಕನಿಂದಲೂ ಕೂಡ ಅಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಅಕಸ್ಮಾತ್ ಟ್ರೈ ಮಾಡ್ತೀನಿ ಅಂತಂದರೆ ಎರಡೆರಡು ಇರೋದು ನಾಲ್ಕಾರು ಆದರೂ ಕೂಡ ಇವರ ಕೈಯಲ್ಲಿ ಸಾಧ್ಯ ಇಲ್ಲ, ಇವರಿಗೆ ಸಾಲೋದಿಲ್ಲ ಅಂತಲೇ ಹೇಳಬೇಕು. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.